ಈಗ ನಮ್ಮೊಂದಿಗೆ ಸ್ವಯಂ ಸೇವಕರಲ್ಲಿ ಒಬ್ಬರಾಗಿರ್ತಕ್ಕಂಥ ಶಿವಕುಮಾರ್ ಅವರಿದ್ದಾರೆ. ನಮಸ್ತೆ ಶಿವಕುಮಾರ್ ಅವರೇ.
ಸರ್ ನಮಸ್ಕಾರ ಸರ್.
ಹೇಳಿ, ಈಗ ಸಮೀಕ್ಷೆ ಇವತ್ತಿನವರೆಗೂ ಯಾವ ರೀತಿ, ಯಾವ ಹಂತಕ್ಕೆ ಬಂದು ತಲುಪಿದೆ ನಿಮ್ಮ ಪ್ರಕಾರ?
ಸರ್, ನಿನ್ನೆ ನೈಟ್ವರೆಗೂ 72% ಆಗಿದೆ. ನಮ್ಮ ಓವರ್ ಚಾಮರಾಜಪೇಟೆ ನೈಟ್ 72% ಆಗಿದೆ. ನಾವೆಲ್ಲ ಸ್ವಯಂ ಸೇವಕರು ಪಾಲ್ಗೊಳ್ಳೋಕೆ ಮುಂಚೆ 45%ಅಲ್ಲಿ ನಿಂತೋಗಿತ್ತು. ನಾವೆಲ್ಲ ನೋಡಿ ತುಂಬ ಬೇಜಾರಾಯಿತು. ನಮ್ಮ ಸಮುದಾಯ ಈ ಥರ ಇದ್ದರೆ ಹೆಂಗೆ ಮುಂದಿನ ದಿನಗಳಲ್ಲಿ ಅಂತ ಹೇಳ್ಬಿಟ್ಟು ನಾವೆಲ್ಲ ಒಂದು ಸ್ವಯಂ ಸೇವಕರು ಒಂದು 6 ಜನ ಸೇರಿಕೊಂಡು, ನಮ್ಮ ಗುರು ಅಸುರ ನರಸಿಂಹ ಅವರು, ನಮ್ಮ NCC ಮೂರ್ತಿ ಅವರು, ನಮ್ಮ ಪ್ರತಾಪ್ ಅವರು, ಸೂರ್ಯ ಅವರು, ನಾನು ಶಿವಕುಮಾರ್ ಅಂತ ನಾನು, ಮತ್ತು ನಮ್ಮ ಚೆನ್ನಣ್ಣ, ಮತ್ತು ಬಂದ್ಬಿಟ್ಟು ನಮ್ಮ MCom ಮೂರ್ತಿ ಅವರು, ಸುಮಾರು ಜನ ನಮಗೆಲ್ಲ ವಾಲಂಟಿಯರ್ ಸೇರಿಕೊಂಡು ನಾವೆಲ್ಲ ಮಾಡಿದ್ದೀವಿ. ನಾವು ಮನೆ ಮನೆಗೂ ತಮಟೆ ಪ್ರಚಾರ ಮಾಡಿ, ಮತ್ತು ಮೈಕ್ರೋಫೋನ್ಗಳಿಂದ ಮುಖಾಂತರ ಮಾತಾಡಿಸಿ ಎಲ್ಲರಿಗೂ ಅವೇರ್ನೆಸ್ ಕೊಟ್ಟು ಮನೆ ಮನೆಗೂ ಕರ್ಕೊಂಡ್ಬಂದು ಚಿಕ್ಕ ಮಕ್ಕಳದ್ದು ಬಿಟ್ಟೋಗಿದ್ರು. ಚಿಕ್ಕ ಚಿಕ್ಕ ಮಕ್ಕಳದ್ದು ತುಂಬ ಸಮಸ್ಯೆ ಇತ್ತು ನಮ್ಮ ಇದರಲ್ಲಿ ಬಡಾವಣೆಯಲ್ಲಿ. ಟೀಚರ್ಗಳು ಬಂದಾಗ ಆಧಾರ್ ಕಾರ್ಡಲ್ಲಿ ರೇಷನ್ ಕಾರ್ಡ್ ನೋಡ್ಕೊಂಡು ಅಪ್ಡೇಟ್ ಮಾಡಿದ್ರು. ಚಿಕ್ಕ ಮಕ್ಕಳದೆಲ್ಲ ತುಂಬ ಬಿಟ್ಟೋಗಿತ್ತು. ಆದ್ರಿಂದ ನಾವೆಲ್ಲ ಉನ್ನತ ಮಟ್ಟದಲ್ಲಿ ನಾವು KH Muniyappa ಅವ್ರನ್ನ ಭೇಟಿ ಮಾಡಿ ಸಮಯಾವಕಾಶ ಇನ್ನೂ ಒಂದು ವಾರ ತಗೊಂಡು ಅವ್ರಿಗೆ ಉನ್ನತ ಆಫೀಸರ್ಗಳೆಲ್ಲ ನಾವೆಲ್ಲ ತಿಳಿಸಿ BBMP ಉನ್ನತ ಅಧಿಕಾರಿಗಳಿಗೆಲ್ಲ ಹಿಂಗೆ ಸಮಸ್ಯೆ ಆಗಿದೆ ಅಂದಾಗ ಅವರೆಲ್ಲ ಏನು ಬೇಕು ನಮಗೆಲ್ಲ ಕೇಳಿದಾಗ ಅವ್ರೆಲ್ಲ ಹೇಳಿದ್ವಿ, ಹಿಂಗೆ ಇದೆ ಸರ್ ನಮಗೆ. ಮತ್ತೆ ನಮ್ಮೆಲ್ಲ ನಮ್ಮ ವಾರ್ಡಲ್ಲೆಲ್ಲ ಲೇಬರರ್ಸ್ ಜಾಸ್ತಿ, ಇಲ್ಲಿ ಎಲ್ಲ ಬೆಳಿಗ್ಗೆ ಕೆಲ್ಸಕ್ಕೆ ಹೋದ್ರೆ ಅವ್ರು ಬರೋದಕ್ಕೆ 3 ಗಂಟೆ ಆಗುತ್ತೆ. ನಿಮ್ಮ ಟೀಚರ್ಸ್ಗಳು 3 ಗಂಟೆಗೆ ಮನೆಗೆ ಹೋಗಿರ್ತಾರೆ. ಹಿಂಗಾಗಿ ಸಮಸ್ಯೆ ಆಗಿ ನಮ್ಮ ಪರ್ಸೆಂಟೇಜ್ ಬರ್ತಲ್ಲ ನಮ್ಮ ಬಡಾವಣೆಗಳಲ್ಲಿ, SC ಕಾಲೋನಿಗಳಲ್ಲಿ ಮುಖ್ಯವಾಗಿ ಅಂತ ಹೇಳಿದ್ವಿ. ಆದ್ರಿಂದ ಅವರು ನಮ್ಗೆ ಒಪ್ಕೊಂಡು ಏನು ಬೇಕು ನಿಮ್ಗೆ ಅಂತ ಕೇಳಿದಾಗ ನಮ್ಗೆ ಹೇಳಿದ್ವಿ ನಾವು ಈ ಥರ ಅದು ನಮಗೆಲ್ಲ ನಮ್ಮೆಲ್ಲ ನಮ್ಮ ಲೇಬರರ್ಸ್ ಎಲ್ಲ 3 o'clock ಬರೋದಂತ. ಅದರಿಂದ 3 o'clock 8 o'clock ನಾವು ಮಾಡ್ಕೊಡ್ತೀವಿ ಅಂತ ಹೇಳಿ ಮಾಡ್ಕೊತಂಗೆ ಮಾಡಿಸಿದ್ವಿ ಸರ್. ಈಗಾಗಲೇ ಆಲ್ಮೋಸ್ಟ್ ನಮ್ಮ ಬಡಾವಣೆ ಚಾಮರಾಜಪೇಟೆಯಲ್ಲಿ ನಾವು ಹತ್ತತ್ರ 80% ರೀಚ್ ಆಗಿದೆ ಸರ್. ನಾವು ಆಲ್ಮೋಸ್ಟ್ ನಮ್ಮೆಲ್ಲ ಎಫರ್ಟ್ಸಿಂದ ಎಲ್ಲ ನಮ್ಮ ಇಲ್ಲಿರೋ ಮೀಡಿಯಾ ಅವರ ಎಫರ್ಟ್.